6 ಗಂಟೆಗೆ ಶೋ ಇತ್ತು. 5 ಗಂಟೆಗೆ ಎಲ್ಲ ಅದ್ದೂರಿ ಸೇರ್ಕೊಂಡ್ಬಿಟ್ಟು ಜನ, ಅಭಿಮಾನಿಗಳಿರ್ಬೋದು, ಆಡಿಯನ್ಸ್ ಇರ್ಬೋದು, ಸೇರಿಕೊಂಡು ನೂಕು ನುಗ್ಲಾಗಿತ್ತು. ಆ ಥಿಯೇಟ್ರಂತೂ ಫುಲ್ಲು ಆಗಿತ್ತು. ಸೊ ಥಿಯೇಟ್ರ್ ಫುಲ್ ಆದಮೇಲೆ ನಮಗೊಂದು ಭಯ ಇತ್ತು. ಸಿನಿಮಾ ನಾವು ಮೊದಲು ಇಂಟ್ರ್ಯೂ ಮಾಡುವಾಗೆಲ್ಲ ಹೇಳ್ತಾ ಇದ್ವಿ, ಇದು ಸೀಟ್ ಎಡ್ಜ್ ಮೂವಿ, ಕತೆ ಹೆಂಗೆ ತೊಗೊಂಡೋಗುತ್ತೆ ಅಂದರೆ ನಿಮ್ಗೆ ಎಲ್ಲೂ ಬೋರಾಗಕ್ಕೆ ಬಿಡಲ್ಲ, ಎಲ್ಲೂ ಆಚೆ ಈಚೆ ಅಲ್ಲಾಡಕ್ಕೆ ಬಿಡಲ್ಲ ನಿಮ್ಮನ್ನು, ಆ ಥರ ಕರ್ಕೊಂಡೋಗುತ್ತೆ ಕತೆ. ಸುದೀಪ್ ಸರ್ ಕೂಡ ಹಂಗೆ ಕಾಣಿಸ್ತಾರೆ, ಹಂಗೆ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದೆ ನಾನು ಇಂಟರ್ವ್ಯೂನಲ್ಲಿ. ಸೊ ಡೈರೆಕ್ಟರ್ ವಿಜಯ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಮಾತನ್ನು ಅವ್ರು ಉಳಿಸ್ಕೊಂಡ್ರು. ಎಲ್ಲೂ ನಿಮಗೆ ಬೋರಾಗಕ್ಕೆ ಬಿಡಲ್ಲ, ಎಲ್ಲೂ ಆಚೆ ಈಚೆ ಅಲ್ಲಾಡಕ್ಕೆ ಬಿಡಲ್ಲ ಸಿನಿಮಾ. ನೀವು ನೋಡ್ತಾ ನೋಡ್ತಾ ನಿಮಗೆ ಗೊತ್ತಿಲ್ಲದಂಗೆ ಸೀಟ್ ಎಡ್ಜಿಗೆ ಬರ್ತೀರಾ. ಸೊ ಆ ಥರ ಕತೆ ಒಂದು ತಗೊಂಡು ಕ್ಯಾರಿ ಮಾಡಿದ್ದಾರೆ. ಸುದೀಪ್ ಸರ್ ಅಂತೂ ಇದರಲ್ಲಿ ಒಂದು ಪೊಲೀಸ್ ಕಾಪಾಗಿ ಹೆಂಗೆ ಮಿಂಚಿದ್ದಾರೆ ಅಂದರೆ, ನಾವು ಅದನ್ನು ನೀವು ಸ್ಕ್ರೀನಲ್ಲಿ ನೋಡೇ ಎಂಜಾಯ್ ಮಾಡ್ಬೇಕ್ರಿ. ನಾವು ಹೇಳಬೇಕು ಅಂತಂದರೆ ನಾವು ಅದನ್ನು ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಕಡಿಮೆನೇ. ಸೀನಲ್ಲಿ ನೋಡಿ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದರೆ ನಿಮಗೆ ಹಬ್ಬ ಆಗುತ್ತೆ ಕಣ್ಣಿಗೆ, ಅಷ್ಟೇ ಎಂಟರ್ಟೈನಿಂಗ್ ಆಗಿದೆ. ಮತ್ತು ಇಡೀ ಫ್ಯಾಮಿಲಿ ಕೂತ್ಕೊಂಡು ಒಂದು ಎಂಟರ್ಟೈನಿಂಗ್ ಮಾಡ್ತಕ್ಕಂಥ ಒಂದು ಸಬ್ಜೆಕ್ಟ್. ಒಂದು ಎಷ್ಟು ನಿಮಗೆ ಆ್ಯಕ್ಷನ್ ಇದೆಯೋ, ಎಷ್ಟು ಎಂಟರ್ಟೈನಿಂಗ್ ಇದೆಯೋ, ಅಷ್ಟೇ ಒಂದು ಎಮೋಷ್ನಲ್ ಟಚ್ ಇದೆ. ಪ್ರಸ್ತುತ ದಿನಮಾನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಡೈರೆಕ್ಟರ್ ಸರ್ ನೀಟಾಗಿ ತೊಗೊಂಡೋಗಿದ್ದಾರೆ. ಸುದೀಪ್ ಸರ್ ಅದನ್ನು ನೀಟಾಗಿ ಕ್ಯಾರಿ ಮಾಡಿದ್ದಾರೆ. ಅಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರವಾಗಿರೋದು ನನಗೆ ತುಂಬ ಖುಷಿ ಕೊಟ್ಟಿದೆ. ದಯವಿಟ್ಟು ಮಿಸ್ ಮಾಡದೆ ಸಿನಿಮಾ ನೋಡಿ. ಇದು ಕನ್ನಡದ ಸಿನಿಮಾ ಅನ್ನೋದಕ್ಕಿಂತ ಒಂದು ಸೌತ್ ಇಂಡಿಯನ್ ಸಿನಿಮಾ ಅಂತ ನಾವೇ ಹೆಮ್ಮೆಯಿಂದ ಹೇಳ್ತಕ್ಕಂಥ ಒಂದು ಸಬ್ಜೆಕ್ಟ್, ಒಂದು ಸಿನಿಮಾ ಇದು.
ಏನಕ್ಕೆ ಸರ್?
ಜೈ ಮ್ಯಾಕ್ಸ್, ಒಳ್ಳೇದಾಗಲಿ ಎಲ್ರಿಗೂ.
ಅಲ್ಲ, ಒಂದು ಸಿನಿಮಾ ಅನ್ನೋದು ನಿಷ್ಕರ್ಷ ಸಿನಿಮಾ ಒಂದ್ ದಿವಸದಲ್ಲಿ ಶೂಟ್ ಆಗಿರುವಂಥದ್ದು, ಒಂದ್ ದಿವಸ ಸ್ಟೋರಿ ಶೂಟ್ ಆಗಿರುವಂಥದ್ದು.
ಹೌದೌದು,
ಅದೇ ತರ ಇದು ಒಂದು ರಾತ್ರಿಯ ಕತೆ.
Exactly sir.
So ತುಂಬಾ ದಿವಸ ಶೂಟ್ ಆಗಿದೆ. ನೀವು ಸುದೀಪ್ ಅವ್ರ ಜೊತೆ ಅಭಿನಯ ಮಾಡಿದರ ಅನುಭವ ಹೇಗಿತ್ತು?
ಹೌದು,
ಮತ್ತೆ ಶೂಟಿಂಗ್ ಅಲ್ಲೆಲ್ಲ ಆದ ಅನುಭವಗಳು?
ಹಾಂ, ಕತೆ ಹೌದು ಸರ್.
ಯಾಕಂದ್ರೆ ನೈಟೇ ಜಾಸ್ತಿ ಶೂಟ್ ಇರುತ್ತೆ, ಕತ್ಲೆ ಶೂಟ್ಗಳೇ ಜಾಸ್ತಿ.
ನೀವು ಹೇಳಿದಾಗೆ ಇದು ಒಂದು ರಾತ್ರಿಯ ಕತೆ, ಆದರೆ ಶೂಟ್ ಮಾಡಿರೋದು ಹಲವು ರಾತ್ರಿಗಳು, ಎಷ್ಟೋ ರಾತ್ರಿಗಳು ಶೂಟ್ ಮಾಡಿದ್ವಿ.
ಹೌದು
100 ದಿನದ ಮೇಲೆ ಶೂಟ್ ಆಗಿದೆ ಇದು. ಸೊ ನಾವು ಕೂಡ ಶೂಟಿಂಗ್ ಸ್ಪಾಟಲ್ಲಿದ್ದಾಗ ಆ ಧೂಳು, ಆ ಡಸ್ಟು, ಆ ಆ್ಯಕ್ಷನ್ ಪೋರ್ಷನಲ್ಲಿ ಸುದೀಪ್ ಸರ್ ಡೆಡಿಕೇಶನು. ಸೊ ಆ ಡಸ್ಟು ನೀವು ಸಿನಿಮಾ ನೋಡಿದ್ರಿ, ನೀವು ನೋಡಿದಾಗ ನಿಮ್ಗೆ ಅನಿಸುತ್ತೆ ಡಸ್ಟು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಆ ಟೈರ್ ಸುಟ್ಟಿರೋ ಹೊಗೆ ಎಲ್ಲ ಬರ್ತಾ ಇರುತ್ತೆ.
ಸರ್, ಮೈಕ್
ಅದು ನಿರಂತರವಾಗಿ ನಾವು ಒಂದು ವಾರ ಶೂಟ್ ಮಾಡಿದ್ದು. ಆ ಟೈರ್ ಹೊಗೆ ಹಿಂಗೆ ಮಖಕ್ಕೆಲ್ಲ ಗೊತ್ಕೊಳ್ಳೋದು ನಮಗೆ. ಅಂಥ ಟೈಮಲ್ಲಿ ಸುದೀಪ್ ಸರ್ ನಾವು ನೋಡಿ ಇನ್ಸ್ಪೈರ್ ಆಗಿದ್ದೀವಿ. ಕಾರಣ ಏನು ಗೊತ್ತಾ, ಅವರು ಈ ಧೂಳು ಹೊಗೆ ಅಂತ ಬಂದಾಗ ಅವರೇ ಮಖಕ್ಕೆಲ್ಲ ಹಾಕೊಂಡ್ಬಿಟ್ಟು ಆ್ಯಕ್ಟ್ ಮಾಡೋದು. ಸೊ ಆ ಟೈಮಲ್ಲಿ ನಾವು ಅವರಿಂದ ಇನ್ಸ್ಪೈರ್ ಆಗಿ ಆ್ಯಕ್ಟ್ ಮಾಡಿದ್ವಿ. ಸೊ ಈಗ ಆ ಟೈಮಲ್ಲಿ ಅನ್ಸೋದು, ಅಯ್ಯೋ ಎಷ್ಟು ಕಷ್ಟ ಆಗ್ತಾ ಇದೆಯಲ್ಲಪ್ಪ ಶೂಟಿಂಗ್ ಮಾಡುವಾಗ, ನಾವು ಮಖ ಎಲ್ಲ ತೊಳ್ಕೊಂಡಾಗ ಇದು ಹೊಗೆ ಹಿಂಗೆಲ್ಲ ಹರಿದು ಹೋಗೋದು, ಇಷ್ಟು ದಟ್ಟವಾಗಿ ಹೊಗೆ, ಕಪ್ಪು ಕಪ್ಪು. ಸೊ ಅಂಥ ಟೈಮಲ್ಲಿ ನಾವು ಒಂಥರ ಬೇಜಾರಾಗೋದು, ಏ ಇಷ್ಟೆಲ್ಲ ಮಾಡಬೇಕಾ ಅಂತ. ಸಿನಿಮಾ ನೋಡಿದಾಗ ನಮಗೆ ರಿಯಲಿ ಖುಷಿ ಆಯಿತು. ನಮಗಷ್ಟೇ ಅಲ್ಲ, ನಿಮಗೂ ಕೂಡ. ನಿಮಗೆ ಪ್ರತಿ 5 ನಿಮಿಷಕ್ಕೆ 10 ನಿಮಿಷಕ್ಕೆ ರೋಮಾಂಚನ ಆಗದೇ ಇದ್ರೆ ಸಿನಿಮಾ ನಿಜವಾಗ್ಲೂ ಆಗುತ್ತೆ ಖಂಡಿತ. ನಾವು ಇದು ಎಕ್ಸೈಟ್ಮೆಂಟ್
ಸರ್, ಒಂದು ಹಾಲಿವುಡ್ ಸಿನಿಮಾಗೆ ಕಂಪೇರ್ ಮಾಡ್ತಿದ್ದಾರೆ. ಯಾಕಂದ್ರೆ ಒಂದು ನೈಟಲ್ಲಿ ತೆಗೆಯುವಂಥದ್ದು ಕಂಪ್ಲೀಟ್ ಆಕ್ಷನ್ ಇರುತ್ತೆ.
ಎಕ್ಸಾಕ್ಟ್ಲಿ ಸರ್.
ಸೊ ಹಾಲಿವುಡ್ ರೇಂಜಲ್ಲಿ ಬರ್ತಾ ಇದೆ. ಇವತ್ತು ಹೆಸರು ಕೂಡ ಇಂಗ್ಲೀಷಲ್ಲಿ ಇರೋದು ಮ್ಯಾಕ್ಸಿಮಮ್ ಅಂತ.
ಹೌದು
ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಸಿನಿಮಾ? ಸಿನಿಮಾ ಅಭಿನಯ ಮಾಡಿದ್ದೀರಾ, ಆದರೆ 2 ಗಂಟೆ 12 ನಿಮಿಷ ಸಿನಿಮಾನ ಥಿಯೇಟರ್ ಮುಂದೆ ಕೂತಾಗ, ಜನಗಳ ಜೊತೆ ಕೂತಾಗ, ಅಭಿಮಾನಿಗಳ ಜೊತೆ ಕೂತಾಗ ಹೇಗಿತ್ತು ರಿಯಾಕ್ಷನ್ ಮತ್ತೆ ನಿಮ್ಮ ಫೀಲಿಂಗ್ ಹೇಗಿತ್ತು?
ಹೌದು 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 ಸರ್, ಖಂಡಿತ. ನಾನು ಅದೇ ಹೇಳಿದ್ನಲ್ಲ ನಿಮ್ಗೆ ಆಗ್ಲೇ, ಇದು not only Karnataka, ನಾವು ಕನ್ನಡದರಷ್ಟೇ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ ಅಲ್ಲ ಇದು, ಇಡೀ ಸೌತ್ ಇಂಡಿಯಾದಲ್ಲಿ ಒಂದು ಇಂಥದ್ದೊಂದು ಸಿನಿಮಾ ಮಾಡಿದಾರಲ್ಲ ಅಂತ ಹೆಮ್ಮೆ ಆಗುತ್ತೆ. ಯಾಕಂದರೆ ಪ್ರತಿ ಫ್ರೇಮ್ ಇರ್ಬೋದು, ಕತೆ ಇರ್ಬೋದು, ಆ ಟೇಕಿಂಗ್ಸ್ ಇರ್ಬೋದು, ಆ ಆ್ಯಕ್ಷನ್ಸ್ ಇರ್ಬೋದು, ಹಾಲಿವುಡ್ ರೇಂಜ್ಗಿದೆ ಸರ್. ಖಂಡಿತ ಇದು ನಾವು ಎಲ್ಲರೂ ಸಿನಿಮಾ ನೋಡಿದ ಮೇಲೆ ಹೇಳೇ ಹೇಳೇ ಹೇಳ್ತೀವಿ, ಹಾಲಿವುಡ್ ರೇಂಜ್ಗೆ ಇರ್ತಕ್ಕಂಥ ಸಿನಿಮಾ ಅಂತ ಹೇಳ್ಬಿಟ್ಟು. ಸೊ ಆ ಥರದ್ದು ಒಂದು ಸಿನಿಮಾದಲ್ಲಿ ನಾನು ಪಾತ್ರ ಆಗಿದ್ದೀನಿ ಅನ್ನೋದು ನನಗೂ ಕೂಡ ಸಹಜವಾಗಿ ಹೆಮ್ಮೆ ಇದೆ. ಸೊ ಅಂತ ಒಂದು ಆಮೇಲೆ ಆ ಪಾತ್ರಕ್ಕೆ ಸುಮ್ಮನೆ ಬಂದೋಗಲ್ಲ. ನನ್ನ ಜೊತೆಗೆ ವಿಜಯ್ ಚೆಂಡೂರ್ ಸರ್ ಇರ್ಬೋದು, ಸುಕೃತ ಇರ್ಬೋದು, ಆಮೇಲೆ ಸಂಯುಕ್ತ ವರ್ಣರ್ ಇರ್ಬೋದು, ನಾಗಾರ್ಜುನ ಇರ್ಬೋದು, ಇಳವರ್ಸನ್ ಇರ್ಬೋದು, ಉಗ್ರಂ ಮಂಜು ಅವ್ರು ಇರ್ಬೋದು. ಅದು ಒಂದು ಟೀಮು ಎಲ್ಲರನ್ನೂ ಕ್ಯಾರಿ ಮಾಡುತ್ತೆ. ಸುದೀಪ್ ಸರ್ ಜೊತೆ ಜೊತೆಗೆ ಕ್ಯಾರಿ ಆಗುತ್ತೆ. ಆ ಸಿನಿಮಾ ನೋಡಿದ್ರೆ ಕತೆ ಏನಂತ ಗೊತ್ತಾಗುತ್ತೆ. ನಾನು ಕತೆ ರಿವೀಲ್ ಮಾಡೋಕ್ಕೆ ಇಷ್ಟಪಡಲ್ಲ. ಥಿಯೇಟ್ರಲ್ಲೇ ನೋಡಿ ಸಿನಿಮಾನ ಎಂಜಾಯ್ ಮಾಡಿ. ಆಮೇಲೆ ಥಿಯೇಟ್ರಿಗೆ ಡಿಸೈನ್ ಮಾಡ್ತಕ್ಕಂಥ ಒಂದು ಸಿನಿಮಾ ಇದು. ಥಿಯೇಟ್ರಲ್ಲಿ ಆ ಸೌಂಡು, ಆ ಆ್ಯಕ್ಷನ್ನು, ಡಿಸೈನು, ಆಮೇಲೆ ಆ ಟೇಕಿಂಗ್ಸು ನೋಡಿದಾಗ ನಿಮಗೆ 100% ಖುಷಿ ಆಗುತ್ತೆ. ಮಿಸ್ ಮಾಡ್ಕೋಬೇಡಿ. ಮಕ್ಕಳ ಸಮೇತ ಇಡೀ ಫ್ಯಾಮಿಲಿ ಸಮೇತ ಬಂದು ಸಿನಿಮಾವನ್ನು ನೋಡಿ ಖಂಡಿತ ಎಂಜಾಯ್ ಮಾಡ್ತೀರಾ. ಎಷ್ಟು ಸಿನಿಮಾದಲ್ಲಿ ಆ್ಯಕ್ಷನ್ ಇದೆಯೋ, ಎಂಟರ್ಟೈನ್ ಇದೆಯೋ, ಅದೇ ಥರ ಒಂದು ಎಮೋಷ್ನಲ್ ಇದೆ. ಪ್ರಸ್ತುತ ದಿನಮಾನಗಳಲ್ಲಿ ಏನು ನಡೀತಾ ಇದೆ, ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು ಏನೆಲ್ಲ ಆ್ಯಕ್ಷನ್ಸ್ ತಗೋತಾ ಇದೆ, ಜವಾಬ್ದಾರಿ ತಗೋತಾ ಇದೆ ಅನ್ನೋದನ್ನು ತುಂಬ ನೀಟಾಗಿ ತೋರಿಸಿದ್ರೆ ಅದನ್ನು ನಾನು ಜಾಸ್ತಿ ಕತೆ ಹೇಳೋಕ್ಕೆ ಇಷ್ಟಪಡಲ್ಲ. ಇಂಥ ಕಥೆಯಲ್ಲಿ ಒಂದು ಸುದೀಪ್ ಸರ್ ಜೊತೆಗೆ ಕ್ಯಾರಿ ಮಾಡೋದಕ್ಕೆ ಸುದೀಪ್ ಸರ್ ನಮ್ಮನ್ನೆಲ್ಲ ಇಟ್ಕೊಂಡು ಅವರು ಎನರ್ಜಿ ತುಂಬಿ, ನಾವು ಶೂಟಿಂಗ್ ಮಾಡುವಾಗ ಅವ್ರು ಹೇಳ್ತಾ ಇದ್ರು, ನೋಡಿ ಈ ಸೆಟ್ಟನ್ನು ನಾವು ಮಾಡ್ತಾ ಇದೀವಲ್ಲ ಶೂಟಿಂಗು, ಇದನ್ನು ಇವಾಗ ಏನು ಅನ್ಸಲ್ಲ ನಮಗೆ, ಶೂಟಿಂಗ್ ಮುಗಿದ ಮೇಲೆ ನಮಗೆ ಫೀಲ್ ಆಗುತ್ತೆ ಇದು, ಅಯ್ಯೋ ಇಂಥ ಸೆಟ್ಟನ್ನು ಮಿಸ್ ಮಾಡ್ಕೋತಾ ಇದೀವಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನಿಜವಾಗ್ಲೂ ಅದು ಫೀಲ್ ಆಗ್ತಾ ಇದೆ ನನಗೆ, ಅಯ್ಯೋ ಅಂತ ಸೆಟ್ಟಲ್ಲಿ ಅಷ್ಟು ದಿನ ಜೊತೆಗೆ ಇದೀವಲ್ಲ ಅಂತ ಫೀಲ್ ಆಗ್ತಾಯಿದೆ. ಸೊ ಅದರ ಜೊತೆಗೆ Vijay K Karthikeya sir, director sir ಮಾಡಿರ್ತಕ್ಕಂಥ ಒಂದು ಕತೆ ಮತ್ತು ಟೇಕಿಂಗ್ಸು ನಾನು ನಿಜವಾಗ್ಲೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅಂಥ ಒಂದು ಸಿನಿಮಾದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ ಸರ್ಗೆ, ಡೈರೆಕ್ಟರ್ ಸರ್ಗೆ, ಸುದೀಪ್ ಸರ್ಗೆ ನಿಜವಾಗ್ಲೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.